ಶ್ರೀ ಮಹಾಲಕ್ಷ್ಮಿ ಹಾಗೂ ಕೊರವಂಜಿ ದೇವಿ ದೇವಸ್ಥಾನ ಖಣದಾಳ ಆವರಣದಲ್ಲಿ ಕರ್ನಾಟಕ ಆರೋಗ್ಯ ಧಾಮ ಘಟಪ್ರಭಾ ಹಾಗೂ ಗೋಕಾಕ್ ರಕ್ತ ನಿಧಿ ಗೋಕಾಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಸ್ವಯಂ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನ ಮಹಾಲಕ್ಷ್ಮಿ ಹಾಗೂ ಕೊರವಂಜಿ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ರಾಮಣ್ಣ ಮಹಾರಾಜರ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಶಿಬಿರವನ್ನು ಪ್ರಾರಂಭಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಆರೋಗ್ಯ ಧಾಮ ಘಟಪ್ರಭಾ ವೈದ್ಯಕೀಯ ತಂಡವು ಭಾಗವಹಿಸಿತ್ತು. ವೈದ್ಯರಾದ ಡಾಕ್ಟರ್ ಮನೋಜ್ ಕೆ ವೈದ್ಯ ಮತ್ತು ಡಾಕ್ಟರ್ ಪ್ರೀತಿ ಕೆ ಮೋಹನ್ ಹಾಗೂ ಡಾಕ್ಟರ್ ರೋಹಿತ್ ಜಿ ವೈದ್ಯ ಹಾಗೂ ಗೋಕಾಕ್ ರಕ್ತ ನಿಧಿ ತಂಡ ಆಗಮಿಸಿ ಗ್ರಾಮದ ಗ್ರಾಮಸ್ಥರ ಹಾಗೂ ಭಕ್ತರ ಆರೋಗ್ಯ ತಪಾಸಣೆ ಮಾಡಿಸಿದ್ರು. ಹಲವಾರು ಯುವಕರು ರಕ್ತದಾನ ಮಾಡಿಸಿದ್ರು. ಈ ಕಾರ್ಯಕ್ರಮದಲ್ಲಿ ರಾಮನ ಮಹಾರಾಜರು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಮುಖ್ಯ ಅತಿಥಿಗಳಾದ ಸುರೇಶ್ ಐಹೊಳೆ, ಅಶೋಕ್ ಬಾಗಿ, ಅತುಲ್ ಶಿಂದೆ, ಲಕ್ಷ್ಮಣ್ ಹುಂಚಾಳ, ರಮೇಶ್ ಸಣ್ಣಕಿ, ಮಹೇಶ ಪಾತಾರ್, ರವಿ ಚಿಂಚಲಿ, ಶ್ರೀಶೈಲ ಮಾಂಗ್, ಅಮರ್ ಹೊಸಟ್ಟಿ ಇತರರು ಹಾಜರಿದ್ರು. ಇನ್ನು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವರದಿ ಮಂಜುನಾಥ ಮಾಂಗ.